ಶ್ರೀ ಗುರುಭ್ಯೋ ನಮಃ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೀಗ ತುಲಾ ರಾಶಿಯ ವಾರದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ವಾರ ನಿಮ್ಮ ಶತ್ರುಗಳಿಗೆ ನಿಮ್ಮ ವಿರುದ್ಧ ಸೋಲಾಗುತ್ತೆ. ನೀವು ಗೆಲುವನ್ನು ಅತ್ಯಂತ ಸಂಭ್ರಮಿಸ್ತೀರಿ. ಇನ್ನು ಈ ವಾರ ಖರ್ಚು ಹೆಚ್ಚಾಗಿರುತ್ತೆ. ಯಾವುದಕ್ಕೆ ಎಷ್ಟು ಖರ್ಚಾಯಿತು, ಏನೋ ಶಾಪಿಂಗ್ ಮಾಡೋಕ್ಕೆ ಹೋಗಿ ಬೇಕಾದ್ದು ಬೇಡವಾದೆಲ್ಲ ತೊಗೊಳ್ತೀರಿ. ಹಾಗೆ ಮಾಡಬೇಡಿ, ವೆಚ್ಚದ ಬಗ್ಗೆ ಗಮನವನ್ನು ಕೊಡಿ. ಇನ್ನು ಈ ವಾರ ನೀವು ನಿಗಾ ಇಡಬೇಕಾದ ಮತ್ತೊಂದು ವಿಚಾರ ಅಂದರೆ ಆರೋಗ್ಯ. ಹೌದು, ಒಂದಲ್ಲ ಒಂದು ಅನಾರೋಗ್ಯ ನಿಮ್ಮನ್ನು ಬಾಧಿಸ್ತಾನೇ ಇದೆ. ಚರ್ಮರೋಗ, ತುರಿಕೆಯಿಂದ ನರಳ್ತೀರಿ. ಕೆಲವರಿಗೆ ರಕ್ತದ ಒತ್ತಡ ಮತ್ತಿತರ ಸಮಸ್ಯೆ ಕೂಡ ಕಾಡತ್ತೆ. ಇನ್ನು ನೀವು ಈ ಎಲ್ಲ ಸಮಸ್ಯೆ ಸಂಕಷ್ಟಗಳಿಂದ ಒಂದಿಷ್ಟು ಆರಾಮಾಗಿರಬೇಕಪ್ಪ ಅನ್ನೋದಾದರೆ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ.